Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ಲಾಗ್ ಚಲೋ ಮಾಡತ್ತೀನಿ ನೋಡ್ರಿ. ಮಾರ್ಗಶಿರ ಮಾಸದ ಮೊದಲನೇ ಪೂಜೆ ನೋಡ್ರಿ, ಗುರುವಾರ ಲಕ್ಷ್ಮೀ ಪೂಜೆ, ಒಂದನೇ ಪೂಜೆ ನೋಡ್ರಿ. ಇದು ಪೂಜೆ ಯಾರೆಲ್ಲ ಮಾಡತ್ತೀರಿ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಟೈಮ್ ಆರು ಗಂಟೆ ಆಗೈತೆ ನೋಡ್ರಿ. ಎರಡು ಜಲ್ದಿ ಹೇಳ್ಬೇಕಂದ್ರೆ ಸ್ವಲ್ಪ ಲೇಟ್ ಆಯ್ತು ರೀ. ಈಗ ನಾನು ಪೂಜೆ ಮಾಡತ್ತೀನಿ ನೋಡ್ರಿ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ನೋಡ್ರಿ. ಲಾಗ್ ಒಳಗೆ ನೋಡ್ರಿ, ನಾ ಸ್ವಲ್ಪ ಸೀರೆ ತೋರಿಸಿದನ್ರಿ. ಯಾವ ಸೀರೆ ನಿಮ್ಗೆ ಇಷ್ಟ ಆದ್ರೆ ರೀ ಅದ್ರ ನೋಡ್ರಿ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ಗೆ ಕಾಲ್ ಮಾಡಿರಿ. ಮತ್ತು ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ನೀವು ಸ್ಕ್ರೀನ್ ಮೇಲಿರೋ ನಂಬರ್ ಕರಿ ವಾಟ್ಸಪ್ದಾಗ ಹಾಯ್ ಅಂತ ಕಳಿಸ್ರಿ, ಹೆಚ್ಚಿನ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ದಿನ ಸೀರೆ ಅಪ್ಡೇಟ್ ರೀ ನಾನು ವಾಟ್ಸಪ್ದಾಗ ಕೊಡ್ತಿರ್ತೇನೆ ನೋಡ್ರಿ. ನಿಮ್ಗೆ ಯಾವ್ದಾರು ಸೀರೆ ಇಷ್ಟ ಆದ್ರೆ ಬುಕ್ಕಿಂಗ್ ಮಾಡ್ಕೋಬೋದು ರೀ.
ಮಾರ್ನಿಂಗ್ ಎದ್ದ ಕೂಡ ಬೆಳಗಿನ ರೂಟೀನ್ ಚಾಲು ಆಗೈತೆ ನೋಡ್ರಿ. ಅಂಗಳ ಬಾಗ್ಲ ರೀ, ಕಸ ಪರಿಚಯ ಆತು ನೋಡ್ರಿ. ನಂತರ ಜಳಕ ಮಾಡಿ ನಾನು ಪೂಜೆ ಮಾಡತ್ತಿದ್ದೀನಿ ರೀ. ಮಾರ್ಗಶಿರ ಲಕ್ಷ್ಮಿ ಮೊದಲನೇ ವಾರ ಪೂಜೆ ನೋಡ್ರಿ. ಲಾಗ ಲೇಟಾಗೆ ಬರತೈತ್ರಿ, ಸಾರಿ ನೋಡ್ರಿ.
ಈಗ ಕಸ ಪರಿಶೆ ಆತು ನೋಡ್ರಿ. ನಮ್ಮ ಮುಂಜಾನೆ ರಾತ್ರಿ ನಾನು ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿ ಬಾಂಡೆಗಳೆಲ್ಲ ತಿಕ್ ಮಾಡ್ಕೊಂಡೇನಿ ರೀ. ಈಗ ಹಂಗೆ ನೋಡ್ರಿ ಮಡಿ ಮಾಡ್ಬೇಕು ರೀ. ಕಸ ಪರಿಶಿ ಮಾಡ್ಕೊಂಡು ನೋಡ್ರಿ. ಅಂಗಳ ಬಾಗ್ಲ ಆತ್ರಿ, ಜಳಕ ಆತ್ರಿ, ಇನ್ನು ಪೂಜೆ ಕುಂಡಾತ ನೋಡ್ರಿ. ಇವತ್ತು ಉಪವಾಸ ನೋಡ್ರಿ. ಯಾರೆಲ್ಲ ಈ ಪೂಜೆ ಮಾಡತ್ತೀರಿ ಅಂತಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ನಮ್ಮ ಮನೆ ಮಾರ್ಗಶಿರ ಲಕ್ಷ್ಮಿ ಮೊದಲನೇ ಗುರುವಾರ ಪೂಜೆ ಮುಗೀತು ನೋಡ್ರಿ. ಪೂಜೆ ಹೆಂಗಾಗೈತೆ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ದೇವ್ರು ಎಲ್ಲರಿಗೂ ರೀ ಲಕ್ಷ್ಮೀ ರೀ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ನೋಡ್ರಿ.
ನನ್ನ ಮಗ ನೋಡ್ರಿ ಸಮೂ ಸೈನ್ಸ್ ಎಕ್ಸಿಬಿಷನ್ದಾಗ ಹೆಸರು ಕೊಟ್ಟಿದ್ರಿ. ಎರಡು ವರ್ಷ ಆತು ನೋಡ್ರಿ, ಇದನ್ನ ಹಿಡಿದು ಮೂರನೇ ವರ್ಷ ಆಯ್ತು ರೀ ಮಾಡಾಕತ್ತಿ.
ಅಲ್ಲಿ ಮೋಟ್ರ್ ಅದು ಹೋಗ್ಲಿಕ್ಕಿಲ್ಲ ನಿಮ್ಮ ಮೋಟ್ರ್ ಇಡಿ, ನಾ ಮಾಡ್ತಾನೆ.
ಫಸ್ಟ್ನೇ ವರ್ಷ ಫಸ್ಟ್ ಪ್ರೈಸ್ ಬಂದಿತ್ತು ರೀ, ಎರಡನೇ ವರ್ಷ ಸೆಕೆಂಡ್ ಪ್ರೈಸ್ ಬಂದಿತ್ತು ನೋಡ್ರಿ.
ಓಕೆ, ಆಲ್ ಆಫ್ you C.
ಇದು ಮೂರನೇ ವರ್ಷ ಮಾಡತ್ತಾನ ರೀ. ಪ್ರೈಸ್ ಬರಲಿ ಬರ್ದೇ ಇರಲಿ ರೀ, ಭಾಗವಹಿಸಿದ್ದಾನೆ ನೋಡ್ರಿ. ಇದನ್ನು ಹಿಂಗೆ ಮಾಡಿದ್ದು ನೋಡ್ರಿ.
ಅಯ್ಯ,
ಅದನ್ನು ಅವ್ರ ಪಪ್ಪ ಅವ ರೆಡಿ ಮಾಡ್ಕೊತ ಕೂತಿದ್ರಿ, ನಾಗ ಲಾಗ್ ಮಾಡಿದ್ದೀನಿ ನೋಡ್ರಿ.
ಐಡಿ ಇಲ್ಲ. ಅದು ವಾಟರ್ ಗಾಳಿ ಬರ್ತಾವ. ಹಾಂ, ಇಡಿ. ಹಾಂ, ಸಾಕು ಸಾಕು.
ಭಾಳ.
ಹಾಂ ಹಾಂ, ಓಕೆ, ಮುಗೀತು ಪಿಕ್ಚರ್, ಮುಗೀತು ಪಿಕ್ಚರ್.
ಗುರುವಾರದ ಲಾಗ ಕಂಟಿನ್ಯೂ ಮಾಡತ್ತೇನೆ ನೋಡ್ರಿ. ಅವತ್ತ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ. ಹಿಂಗಂದ್ರೆ ಗುರುವಾರ ಲಾಗ ಈಗ ಕಂಟಿನ್ಯೂ ಮಾಡತ್ತೇನೆ ರೀ. ನಾನು ದೋಸಾಕ್ಕೆ ನೆನೆ ಹಾಕಿನಿ ನೋಡ್ರಿ. ದೋಸಾ ವಿತ್ತ ಇಡ್ಲಿಗೆ ಬತ್ರಿ, ದೋಸಾಕ ಚಪಾತಿಗೆ ಬಿಸಿ ಅನ್ನಕ್ಕೆ ಒಂದು ಚಟ್ನಿ ತೋರ್ಸಾತೇನೆ ರೀ. ಕಡ್ಲಿ ಬೇಳೆ ಚಟ್ನಿ ನೋಡ್ರಿ, ಮಸ್ತ್ ಕಾಂಬಿನೇಷನ್ ನೋಡ್ರಿ. ನಾರ್ಮಲ್ ಚಟ್ನಿ ಮಾಡೋದಿರತೈತೈತ್ರಿ, ಇದು ಡಿಫ್ರೆಂಟ್ ಮಾಡ್ರಿ ನೋಡ್ರಿ. ಟೇಸ್ಟು ಡಿಫ್ರೆಂಟ್ ಇರ್ತೈತ್ರಿ, ರುಚಿನೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ನೋಡ್ರಿ. ಕಡ್ಲಿ ಬೇಳೆ ನೋಡ್ರಿ, ಈಗ ಕಡ್ಲಿ ಬೇಳೆ ಸಣ್ಣ ಇಟ್ರಿ ಗ್ಯಾಸ್ ಮೇಲೆ ಹುರ್ಕೋಬೇಕು ನೋಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಅದು ಹುರಿದಕ್ಕೂ ನಾವು ಒಂಥರ ಸ್ಮೆಲ್ ಬರ್ತೈತೆ ನೋಡ್ರಿ. ಆ ಸ್ಮೆಲ್ ಬರುವವರೆಗೂ ಹುರಿಬೇಕು ನೋಡ್ರಿ. ಸಣ್ಣ ಉರಿದಾಗ ಇಟ್ರಿ ಹೊತ್ತು ಚಾನ್ಸಸ್ ಇರ್ತೈತೆ ನೋಡ್ರಿ. ಜೋರು ಇಡಬಾರ್ದ್ರಿ, ಸಣ್ಣ ಇಟ್ಟ ಕಡ್ಲಿಬೇಳೆ ರೀ ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಅದಕ್ಕೆ ಏನೇನು ಬೇಕಂದ್ರೆ ರೀ, ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ, ಉಳ್ಳಾಗಡ್ಡಿ ರೀ. ನೆಕ್ಸ್ಟ್ ರೀ ಬೆಳ್ಳುಳ್ಳಿ ನೋಡ್ರಿ, ಇವ ಒಣ ಕೆಂಪು ಮೆಣಸಿನ್ಕಾಯಿ ರೀ, ಹುಣ್ಸಿನ್ಕಾಯಿ ರೀ, ಕರಿಬೇವು ರೀ, ಮತ್ತು ಜೀರಿಗೆ ನೋಡ್ರಿ, ಮತ್ತು ಇವ ಕೊತ್ತಂಬರಿ ಕಾಳು ರೀ, ಬೆಲ್ಲ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಮಾಡಕ್ಕೆ ಬೇಕಾಗುವ ಪದಾರ್ಥಗಳು ನೋಡ್ರಿ. ಚಟ್ನಿ ಅನ್ಕಿರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ನೋಡ್ರಿ. ಹುಡುಗರಿಗೆ ಅದು ನೋಡ್ರಿ, ಈಗ ನಾವು ಕೊಬ್ಬರಿ ಚಟ್ನಿ ಮಾಡಿ ಕಟ್ರೆ ಮಧ್ಯಾಹ್ನ ಅದು ರೀ ಸ್ವಲ್ಪ ಕೆಡು ಸಾಧ್ಯತೆ ಹೆಚ್ಚಿರ್ತೈತಿ ನೋಡ್ರಿ. ಆಲ್ಮೋಸ್ಟ್ ಚಟ್ನಿ ಕೆಡತೈತೆ ರೀ ಅಂತ ಅವಾಗೆಲ್ಲ ಈ ಚಟ್ನಿ ಮಾಡಿ ಕಟ್ರೆ ನೋಡ್ರಿ ಒಂದು ದಿನ ಎಲ್ಲ ಬರ್ತೈತೆ ರೀ. ನೀವು ಫ್ರಿಜ್ ಒಳಗೆ ಇಟ್ಟು ತಿಂದ್ರೆ ಅನ್ಕಿರಿ ಮೂರ್ನಾಲ್ಕು ದಿನ ತಿನ್ಬೋದು ನೋಡ್ರಿ. ಬಿಸಿ ಅನ್ನಕ್ಕೆ ರೀ, ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ, ಎಲ್ಲದಕ್ಕೂ ಹೊಂದ್ಕೋತೈತ್ರಿ. ಈಗ ನಾನು ಚಟ್ನಿ ಹೆಂಗೆ ಮಾಡೋದಂತಂದು ಹೇಳಾತೇನೆ ರೀ. ಇವತ್ತಿನ ವಿಡಿಯೋ ನೋಡಿರಿ, ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಯಾವ ವಿಡಿಯೋ ಮಾಡೋಕ್ಕಾಗಿಲ್ಲ ನೋಡ್ರಿ, ಭಾಳ ದಿನ ಆತು. ಯಾಕಂದ್ರೆ ರೀ ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ್ರೆ ಟೈಮ ಸಿಗುವಾತ್ ನೋಡ್ರಿ ನನಗೆ. ಆನ್ಲೈನ್ಕಿಂತ ನಂಗೆ ಆಫ್ಲೈನ್ ಆಫ್ಲೈನ್ ವಿಡಿಯೋ ಆಫ್ಲೈನ್ ಸೀರೆ ಕಸ್ಟಮರ್ ಭಾಳ ಮಂದಿ ಬರತ್ತಾರ ನೋಡ್ರಿ. ಅರಬಾವಿ ರೀ, ಮತ್ತು ಲೋಳ್ಸೂರು ರೀ, ಘಟಪ್ರಭಾ ರೀ, ಹಿಂಗೆ ಬೇರೆ ಬೇರೆ ಊರಿಂದ ಬಂದು ಸೀರೆ ಒಯ್ಯತ್ತಾರ ನೋಡ್ರಿ. ನಿಮಗೂ ಯಾವ್ದಾರ ಸೀರೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಪ್ರೀಮಿಯಮ್ ಕ್ವಾಲಿಟಿ ಸೀರೆ ಅದಾವೆ ನೋಡ್ರಿ. ನನ್ನ ಕಡೆ ರೀ ಆನ್ಲೈನ್ಕಿಂತ ಆಫ್ಲೈನ್ ಎಲ್ಲರೂ ಸಪೋರ್ಟ ಚಲೋ ಮಾಡತ್ತಾರ ರೀ. ನಾನು ಅನ್ಕೊಂಡಿದ್ದಿರ್ಕಿಲ್ಲ ನೋಡ್ರಿ ಇಷ್ಟು ಸಪೋರ್ಟ್ ನನಗೆ ಸಿಗ್ತೈತೆ ಅಂತಂದ್ರಿ. ಹುಡುಗರು ಅನ್ಕಿ ಇದನ್ನ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಚಟ್ನಿ. ಹಿಂಗೆ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ ಕಡ್ಲಿ ಬೇಳೆವ. ನೀವು ಇರ್ಲಿಕ್ಕೂ ಆಯಿಲ್ ಹಾಕೊಂಡು ಫ್ರೈ ಮಾಡ್ಕೊಂಡ್ರೆ ಬರ್ತೈತೆ ರೀ. ನಾನು ಹಂಗೆ ಫ್ರೈ ಮಾಡ್ತೇನೆ ನೋಡ್ರಿ. ಅದ್ರಾಗ ರೀ ಒಂದೊಂದನ ಫ್ರೈ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತೆ ರೀ. ಎಷ್ಟು ಫ್ರೈ ಆಗ್ಬೇಕು ನೋಡ್ರಿ. ಈಗ ನೋಡ್ರಿ ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ಫ್ರೈ ಮಾಡ್ಕೊಳತ್ತೇನೆ ರೀ. ಇದು ಸಣ್ಣ ಇಟ್ಟು ನೋಡ್ರಿ, ಸ್ವಲ್ಪ ಸ್ಮೆಲ್ ಚೇಂಜ್ ಅಂದ್ರೆ ಕಲರ್ ಚೇಂಜ್ ಆಗುತ್ತಾನ ನೋಡ್ರಿ, ಒಂದು ಸ್ಮೆಲ್ ಬರ್ತೈತೆ ನೋಡ್ರಿ ಫ್ರೈ ಆದಕ್ಕೂನ ಹಂಗೆ ಬರುತ್ತಾನ. ಇದನ್ನು ಸಣ್ಣ ಉರಿದಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದೊಂದಾಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇನ್ನು ಇದು ಕಲರ್ ಚೇಂಜ್ ಆಗಿಲ್ಲ ರೀ, ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಇದು ಕಲರ್ ಈಗ ಎಷ್ಟು ಚೇಂಜ್ ಆಯ್ತು ನೋಡ್ರಿ. ಈಗ ನೆಕ್ಸ್ಟ್ ರೀ ಮತ್ತೊಂದು ಫ್ರೈ ಮಾಡ್ಕೊತೇನೆ. ಈಗ ಮೆಣಸಿನ್ಕಾಯಿ ನೋಡ್ರಿ, ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳತ್ತೇನೆ ನೋಡ್ರಿ. ನೆಕ್ಸ್ಟ್ ರೀ ಉಳ್ಳಾಗಡ್ಡಿ ರೀ ಮತ್ತು ಬೆಳ್ಳುಳ್ಳಿ ಫ್ರೈ ಮಾಡ್ಕೊತೇನೆ ನೋಡ್ರಿ. ಮೆಣಸಿನ್ಕಾಯಿ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ರೀ ಮತ್ತು ಬೆಳ್ಳುಳ್ಳಿ ಕರಿಬೇವು ನೋಡ್ರಿ, ಎರಡು ಮೂರು ಮಿಕ್ಸ್ ಮಾಡಿ ಕಲರ್ ಇವು ಚೇಂಜ್ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೊತೇನೆ ನೋಡ್ರಿ.
ಫ್ರೈ ಮಾಡ್ಕೊತ ನೋಡ್ರಿ. ನಿಮ್ಮೆಲ್ಲರ ಸಪೋರ್ಟ್ಗೆ ಭಾಳ thanks ನೋಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹಿಂಗೆ ಇರಲಿ ನೋಡ್ರಿ. ಭಾಳ ದಿನ ಆತು ಲಾಗ್ ಮಾಡಿಲ್ಲ ಅಂತಲೇ ಎಲ್ಲರೂ ಕೇಳತ್ತಿದ್ರಿ, ಮೆಸೇಜು ಮಾಡತ್ತಿದ್ರಿ. ಮತ್ತು ಎಲ್ಲಿ ಸಿಕ್ಕಲ್ಲಿ ಅಂದ್ರೆ ಹಿಂಗೆ ಹೊರಗೆ ಅದು ಹೋದಾಗೂ ಎಲ್ಲರೂ ಕೇಳತ್ತಿದ್ರು ನೋಡ್ರಿ, ಯಾಕೆ ಲಾಗ್ ಮಾಡೋದು ಬಿಟ್ಟಿದೆ ಅಂತಂದ್ರಿ. ಲಾಗ್ ಮಾಡೋದೇನು ಬಿಟ್ಟಿಲ್ಲ ರೀ. ಸೀರೆ ಸ್ವಲ್ಪ ನೋಡ್ರಿ, ಸೀರೆ ಕಸ್ಟಮರ್ ಒಳಗೆ ಬ್ಯುಸಿ ಇದೀನಿ ರೀ. ಹುಡು ಅಡಿಗೆ ರೀ, ಮತ್ತು ಅಡುಗೆ ಮಾಡೋದ್ರಿ, ಹುಡುಗರು ಸ್ಕೂಲ್ ಕಳ್ಸೋದ ಸೀರೆ ರೀ, ಹಿಂಗಂದ್ರಿ ನನಗೆ ಲಾಗ್ ಮಾಡೋಕ್ಕಾಗಿಲ್ಲ ನೋಡ್ರಿ. ದಯವಿಟ್ಟು ಎಲ್ಲರೂ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ. ಇಷ್ಟು ಸಪೋರ್ಟ್ ಸಿಗ್ತೈತೆ ಅಂತ ನಾನು ಅನ್ಕೊಂಡಿರ್ಕಿಲ್ಲ ರೀ. ಭಾಳ ಅಂದ್ರೆ ಭಾಳ ನಂಗೆ ಸಪೋರ್ಟ್ ಸಿಕ್ಕೈತೆ ನೋಡ್ರಿ. ಉಳ್ಳಾಗಡ್ಡಿ ಕಲರ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇನ್ನೇನು ನೋಡ್ರಿ, ಮತ್ತು ಸ್ವಲ್ಪ ಹೋಗಿ ಮಾಲ್ ತೊಗೊಂಡು ಬಂದನ್ರಿ ನಾನು. ನಾಳೆ ಸ್ವಲ್ಪ ಕೊತ್ತಂಬರಿ ಹಾಕಿದೆ ನೋಡ್ರಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಹೊತ್ತ ಫ್ರೈ ಮಾಡ್ಕೊತೇನೆ ರೀ. ದೋಸಾದ ಒಂದು ಟ್ರಿಕ್ ನೋಡ್ರಿ. ದೋಸೆ ಅಕಸ್ಮಾತ್ ಬರಲಿಲ್ಲ ಅಂದ್ರೆ ರೀ, ಬರಲಿಲ್ಲ ಅಂದ್ರೂ ಆತ್ರಿ, ಬರ್ತಾವ್ರಿ ಆಲ್ಮೋಸ್ಟ್ ರೀ. ಉಳ್ಳಾಗಡ್ಡಿ ನೋಡ್ರಿ ಹಿಂಗೆ ಸಣ್ಣ ಕಟ್ ಮಾಡ್ಕೊಂಡ ಹಿಂಗೆಲ್ಲ ಕಡೆ ಸ್ವಲ್ಪ ಹಿಂಗೆ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ರೀ ದೋಸೆ ಮಸ್ತ್ ಬರ್ತಾವೆ ನೋಡ್ರಿ. ಎಣ್ಣೆ ಬಿಟ್ಟು ಹೇಳ್ತಾವ್ರಿ. ಇಲ್ಲೇ ದೋಸೆ ಹಿಟ್ಟು ರೆಡಿ ಐತಿ ನೋಡ್ರಿ. ದೋಸೆ ಹಿಟ್ಟು ಆಲ್ಮೋಸ್ಟ್ ನಂದು ಉಬ್ಬಿಲ್ಲ ನೋಡ್ರಿ. ನಾನು ನಿನ್ನೆ ಹೊರಗೆ ಹೋಗಿನ ಅಂತ ನಮ್ಮ ಅತ್ತಿ ಇದನ್ನು ಅಂದ್ರೆ ಅತ್ತಿ ರುಬ್ಬಿರ್ರಿ, ಹಿಂಗಂದ ಉಬ್ಬಿಲ್ರಿ ಅದು ಜಾಸ್ತಿ ರೀ. ದೋಸೆ ಹಿಟ್ಟು ನೋಡ್ರಿ, ಇಡ್ಲಿ ಹಿಟ್ಟು ಆತ್ರಿ, ಥಂಡಿ ದಿನಕ್ಕೆ ಉಬ್ಬಂಗಿಲ್ಲ. ಉಬ್ಬ ಬೇಕಂದ್ರೆ ನೋಡ್ರಿ ರುಬ್ಬಿದ ನಂತರ ನೋಡ್ರಿ ರಾತ್ರಿ ಸ್ವಲ್ಪ ಬಿಸಿ ನೀರು ಕಾಸಿ ಅದ್ರ ಮ್ಯಾಲೆ ಹಾಕಿ ಮನ್ಕೊಳ್ಳೋದ್ರಿಂದ ರೀ ಉಬ್ಬತೈತೆ ನೋಡ್ರಿ ಬೆಳಿಗ್ಗೆ ಅಂದ್ರೆ ರೀ. ಇಷ್ಟ ಆನಿಯನ್ ಫ್ರೈ ಆದ್ರೆ ಸಾಕು ನೋಡ್ರಿ. ಇಷ್ಟ ಫ್ರೈ ಆಗ್ಬೇಕ್ರಿ. ಇಲ್ಲಿ ನಾನು ದೋಸೆ ಮಾಡತ್ತೇನೆ ರೀ. ನಮ್ಮ ಮನೆ ಮಂಗಳವಾರ ಪೂಜೆ ಆತು ನೋಡ್ರಿ. ನಮ್ಮ ಅತ್ತಿ ಪೂಜೆ ಮಾಡಿರ್ರಿ ಈಗ. ನಾ ಪ್ರತಿ ಸಲ ಮಾಲ್ ತಂದಾಗ ನೋಡ್ರಿ ದೇವ್ರ ಮುಂದಿಟ್ಟು ಪೂಜೆ ಮಾಡಿ ಓಪನ್ ಮಾಡ್ತೇನೆ ರೀ.
ಏನೇನು ಫ್ರೈ ಮಾಡ್ಕೊಂಡು ಅದನ್ನೆಲ್ಲ ರೀ ಮಿಕ್ಸಿ ಒಳಗೆ ಹಾಕ್ಕೋಬೇಕು ರೀ.
ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ನೋಡ್ರಿ, ಸ್ವಲ್ಪ ಬೆಲ್ಲ ರೀ, ಸ್ವಲ್ಪ ಹುಣ್ಸಿನ್ಕಾಯಿ ನೋಡ್ರಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ನೋಡ್ರಿ. ಸ್ವಲ್ಪ ಸಾಲ್ಟ್ ಹಾಕಿ ಈಗ ಇದನ್ನು ಸ್ವಲ್ಪ ಆರಾಕ್ ಬಿಟ್ರಿ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಮಿಕ್ಸಿ ಮಾಡ್ಕೊಂಡಿಂದ ಒಂದು ಒಗ್ಗ ಒಂದು ಒಗ್ಗರ್ಣೆ ಕೊಟ್ರೆ ಬಿಸಿ ಬಿಸಿ ಕಡ್ಲಿಬೇಳೆ ಚಟ್ನಿ ವಿತ್ ದೋಸೆ ರೆಡಿ ನೋಡ್ರಿ. ಫ್ರೆಂಡ್ಸ, ಇದನ್ನು ಈಗ ನುಣ್ಣಗಂಗೆ ಮಿಕ್ಸಿ ಮಾಡ್ಕೊಂಡ ನೋಡ್ರಿ. ಈಗ ಇದಕ್ಕೊಂದು ಒಗ್ಗರ್ಣೆ ಕೊಟ್ರೆ ರೀ ಕಡ್ಲಿಬೇಳೆ ಚಟ್ನಿ ರೆಡಿ ಆಯ್ತು ನೋಡ್ರಿ. ನಾನು ದೋಸೆ ಮಾಡತ್ತೇನೆ ರೀ. ಇಷ್ಟು ದೋಸೆ ಮಾಡಿಟ್ಟನ್ ನೋಡ್ರಿ ಡಬ್ಬಿ ಕಟ್ಕೊಳಕ. ಅದಷ್ಟ ಬರ್ಬೇಕು. ಈಗ ನೋಡ್ರಿ ಒಂದು ಕ ಕಡಾಯಿ ಇಟ್ಟನ್ರಿ, ಅದಕ್ಕೆ ಎಣ್ಣೆ ಹಾಕ್ಯನ್ರಿ. ಸ್ವಲ್ಪ ಸಾಸ್ಮಿ ಜೀರಿಗೆ ನೋಡ್ರಿ, ಸಾಸ್ಮಿ ಜೀರಿಗೆ ಚಟ್ಪಟ್ ಅನ್ಬೇಕ್ರಿ. ಸ್ವಲ್ಪ ರೀ ಕರಿಬೇವು ನೋಡ್ರಿ.
ಸ್ವಲ್ಪ ಹಿಂಗೆ ನೋಡ್ರಿ, ಸ್ವಲ್ಪ ಹಿಂಗ್ರಿ. ಇಷ್ಟಾದ್ರೆ ಒಗ್ಗರ್ಣೆ ರೆಡಿ ಆಯ್ತು ನೋಡ್ರಿ. ತಡಿ, ಈಗ ಇದೇನು ಮಿಕ್ಸಿ ಮಾಡಿ ಇಟ್ಕೊಂಡ್ರಲ್ಲ, ಇದನ್ನು ಮಿಕ್ಸ್ ಮಾಡಿದ್ರೆ ಕಡ್ಲಿ ಬೇಳೆ ಚಟ್ನಿ ರೆಡಿ ನೋಡ್ರಿ. ಹಾಂ ಬಿಡ್ರಿ, ಸ್ವಲ್ಪ ಬಂದ್ ಮಾಡೋದಿಟ. ರೆಡಿ ಆಯ್ತು ನೋಡ್ರಿ ಕಡ್ಲಿ ಬೇಳೆ ಚಟ್ನಿ ನೋಡ್ರಿ. ಮಸ್ತ್ ಟೇಸ್ಟ್ ನೋಡ್ರಿ. ಇಡ್ಲಿ ದೋಸೆ ರೀ, ಚಪಾತಿ ರೊಟ್ಟಿ ಬಿಸಿ ಅನ್ನದ ಜೊತೆ ರೀ ತುಪ್ಪ ಹಾಕೊಂಡು ತಿಂದ್ರೆ ಅನ್ಕೆ ಮಸ್ತ್ ನೋಡ್ರಿ. ಇಲ್ಲೇ ಬಟಾಟಿ ಬಾಜಿ ನಂದ ರೆಡಿ ಆಯ್ತು ನೋಡ್ರಿ. ಬಟಾಟಿ ಬಾಜಿ ವಿತ್ ಕಡ್ಲಿ ಬೇಳೆ ಚಟ್ನಿ ದೋಸೆ ನೋಡ್ರಿ. ನನ್ನ ಮಗಳಿಗೆ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ ತಿನ್ನಾಕ. ಸ್ಕೂಲಿಗೆ ಟೈಮ್ ಆಗೈತೆ ಅಂತಲೇ ರೀ. ದೋಸೆ ಚಟ್ನಿ ರೀ. ಮತ್ತು ಇನ್ನೂ ರೆಡಿ ಆಗಿಲ್ಲ ಅಪ್ಪಿ? ರೆಡಿ ಆಗಿದ್ದೀವಿಲ್ಲ? ಹಾಯ್ ಮಾಡು, ಫಾಸ್ಟ್ ತಿನ್ನು. ಎಲ್ಲರೂ ಬರೇ ಗಡಿ ಬಿಡಿ ಗಡಿ ಬಿಡಿ ನೋಡ್ರಿ. ಮುಂಜಾನೆ ಎದ್ದು ಎಲ್ಲರೂ ಹೋಗಾರ ಇರ್ತಾರೆ ರೀ, ಹಂಗಿಲ್ಲ ನೋಡ್ರಿ. ನಾ ದೋಸೆ ಮಾಡೀನಿ ರೀ. ಈಗ ನಮ್ಮ ಅತ್ತಿನ ಸ್ವಲ್ಪ ಮಾಡಕ್ಕೆ ಹಚ್ಚಿ ನಾನು ರೆಡಿ ಆಗಕ್ಕೆ ಹೊಂಟೆ ನೋಡ್ರಿ. ತಿನ್ಸಾನು ಏ ತಿಂದು ಹೇಳ ಹೆಂಗಾಗೈತೆ ಟೇಸ್ಟ್. ಫಾಸ್ಟ್ ಫಾಸ್ಟ್
ಸೂಪರ್ ಆಗೈತಿ.
ಮಸ್ತ್ ಆಗೈತಿ. ನಮ್ಮ ಸಾನುಗೂ ಸೇರ್ತೈತಿ ನೋಡ್ರಿ ಇದು. ನೋಡ್ರಿ ಫ್ರೆಂಡ್ಸ, ನಾನು ಒಬ್ರಿಗೆ ರೇಷ್ಮೆ ಸೀರೆ ಬೇಕಾಗಿದ್ದರು. ಈಗಾಗಲೇ ಒಂದು ಈ ಕಲರ್ ತಂದು ಕೊಟ್ಟಿದ್ನಿ ರೀ. ಅದು ಅವ್ರಿಗೆ ಇಷ್ಟ ಆಗಿರಿ. ಇನ್ನೊಬ್ರು ಅವ್ರ ಮನೆ ಬಾಜುದಾರ ತೊಗೊಂಡು ಬಂದು ಕೊಡೋಣ ಅಂತಲೇ ರೀ. ನಾ ಎರಡು ಪ್ಯೂರ್ ರೇಷ್ಮೆ ನೋಡ್ರಿ. ಇವ ರೇಷ್ಮೆ ಸೆರಗ್ ಬರ್ತೈತೆ ರೀ. ಟೋಪ್ ಪಲ್ಲು ನೋಡ್ರಿ, ಹಿಂಗೆ ಪಲ್ಲು ಬರ್ತೈತೆ ನೋಡ್ರಿ. ಈ ಸಾರಿ ಅದು ನಿಮ್ಗೆ ಯಾವ್ದಾರು ಇಷ್ಟ ಅದು ಅಂದ್ರೆ ರೀ, ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ, ಆ ನಂಬರ್ ಕಾಲ್ ಮಾಡಿರಿ. ಬೇಕನ್ನ ಅಂತಲೇ ರೀ ನಾನು ಎರಡು ಸಾರಿ ತಂದು ಕೊಟ್ಟೆ ನೋಡ್ರಿ ರೇಷ್ಮೆ ಸೆರಗಿಂದ ರೀ. ನಾನು ನೇರವಾಗಿ ನೇಕಾರರಿಂದ ತರ್ತೇನೆ ನೋಡ್ರಿ. ಇದನ್ಕೆ ಕಲರ್ ಮಸ್ತ್ ಐತ್ರಿ.
ರೇಷ್ಮೆ ಸೆರಗಿನ ಸೀರೆ ನೋಡ್ರಿ ಇವ. ಇವು ನೋಡ್ರಿ ಎರಡು ಸೀರೆ ಒಬ್ರು ಆರ್ಡರ್ ಮಾಡಿದ್ರಿ, ಅವ್ರಿಗೂ ಕೊಟ್ಟನ್ರಿ. ನೋಡಿರಿ ನಾನು ಸೀರೆಗಳು ಎಲ್ಲರೂ ಆಲ್ಮೋಸ್ಟ್ ರೀ ಆನ್ಲೈನ್ಕಿಂತ ಆಫ್ಲೈನ್ ಭಾಳ ಹೊಂಟಾವೆ ನೋಡ್ರಿ. ನಿಮಗೆ ಇದ್ರಾಗ ಯಾವ್ದಾರ ಸೀರೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ ಕಾಲ್ ಮಾಡಿರಿ. ನಾನು ಡೀಟೇಲ್ಸ್ ಹೇಳ್ತೇನೆ ನೋಡಿರಿ. ನನ್ನ ಕಡೆ ಇರೋ ಸೀರೆ ಎಲ್ಲ ಪ್ರೀಮಿಯಮ್ ಕ್ವಾಲಿಟಿ ಸೀರೆ ಅದಾವೆ ನೋಡಿರಿ. ಬೇಕಂದ್ರೆ ಕಾಲ್ ಮಾಡಿರಿ. ಎಲ್ಲ ಸಾಫ್ಟ್ ಸಿಲ್ಕ್ ಅದಾವೆ ನೋಡಿರಿ. ಯಾವ ಸೀರೆ ಹಿಂಗೆ ಉಬ್ಬುತ್ತಾವೆ ನೋಡಿರಿ, ಹಂಗಿಲ್ಲ ನೋಡಿರಿ. ಇದು ಮೈಸೂರು ಸಿಲ್ಕ ಕಾಪಿ ನೋಡಿರಿ. ಇದು ಮೈಸೂರು ಸಿಲ್ಕ್ ಕಾಪಿ ನೋಡಿರಿ. ಪ್ರೀಮಿಯಮ್ ಕ್ವಾಲಿಟಿ ಸೀರೆ ಇದಾವೆ ರೀ. ಮಸ್ತ್ ಅಂದ್ರೆ ಮಸ್ತ್ ಅದಾವೆ ರೀ. ಇದ್ರ ಜೊತೆ ನಿಮಗೆ ಬೇಕಂದ್ರೆ ವೈಟ್ ಬ್ಲೌಸು ಅದಾವೆ ನೋಡಿರಿ. ಅರ್ಬಾಯಿಂದ್ರನು ನೋಡಿರಿ ಸ್ವಲ್ಪ ಕಸ್ಟಮರ್ ಸ್ಯಾರಿ ತೊಗೊಂಡಾರ್ರಿ, ಅವ್ರಿಗೆ thank you so much ನೋಡಿರಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿರಿ. Thank you for watching.